ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ 30ರ ಜನ್ಮ ದಿನಾಂಕದವರ ಶುಭ ವರ್ಷಗಳು, ಮಿತ್ರ ಸಂಖ್ಯೆಗಳು, ಶತ್ರು ಸಂಖ್ಯೆಗಳು, ಇನ್ನು ಮತ್ತಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ವೀಕ್ಷಕರೇ, ಈ 30ರ ಜನ್ಮ ದಿನಾಂಕದವರ ಸಂಖ್ಯೆ ಗುರುವಿಗೆ ಬರ್ತದೆ. ಕೆಲವೊಂದು ಸಂದರ್ಭಗಳಲ್ಲಿ ಕೆಲವು ಕಡೆ ಮಾತಾಡೋದು ಉಂಟು, ಒಳ್ಳೆ ಬೃಹಸ್ಪತಿ ಇದ್ದಂಗಿದ್ದಾರೆ ಅಂತಕ್ಕಂಥ ಕೆಲವು ವ್ಯಕ್ತಿಗಳನ್ನು ಹೇಳ್ತಿರ್ತೀವಿ. ಅಂದರೆ ಅಷ್ಟೊಂದು ಪ್ರಾಧಾನ್ಯತೆ, ಪ್ರಾಮುಖ್ಯತೆ ಈ ಜನ್ಮ ದಿನಾಂಕಕ್ಕೆ ಇದೆ. ಗುರು ಅಂತ ಅಂದರೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ. ಪ್ರತಿಯೊಂದು ಮಾರ್ಗದರ್ಶನಗಳನ್ನು ಕೊಡ್ತಕ್ಕಂಥವರು ಗುರು, ಪ್ರತಿಯೊಂದು ವಿದ್ಯೆಗೆ ದಾರಿ ತೋರಿಸ್ತಕ್ಕಂಥವರು ಸಹ ಗುರು. ಒಂದು ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೂ ಸಹ ಗುರುವಿನ ಆಶೀರ್ವಾದ ಮತ್ತು ಗುರುವೇ ಬಂದು ಆ ಕಾರ್ಯಕ್ಕೆ ಸಂಬಂಧಿಸಿದ ಮಾರ್ಗದರ್ಶನಗಳನ್ನು ಕೊಡಬೇಕಾಗುತ್ತೆ. ಈ ಗುರುವಿನ ಪ್ರಭಾವದಿಂದ ಇವರು ನ್ಯಾಯ, ನೀತಿ, ಧರ್ಮಕ್ಕೆ ಹೆಚ್ಚಾಗಿ ಕಟ್ಟುಬೀಳ್ತಾರೆ. ದೇವರು ಭಕ್ತಿ ಗೌರವ ಇರುತ್ತೆ, ಗುರುವಿರಲ್ಲಿ ಭಕ್ತಿ ಗೌರವ ಇರ್ತದೆ. ಪ್ರತಿಯೊಬ್ಬರಲ್ಲೂ ಒಳ್ಳೆ ಮಾತಾಡ್ತಕ್ಕಂಥದ್ದು, ಸೌಜನ್ಯತೆಯ ಮನೋಭಾವ ಇವರಲ್ಲಿ ಜಾಸ್ತಿಯಾಗಿ ಇರ್ತದೆ. ಇವರು ವಿಶೇಷವಾಗಿ ಫೈನಾನ್ಸಿಗೆ ಸಂಬಂಧಪಟ್ಟ ವ್ಯವಹಾರಗಳನ್ನು ಮಾಡ್ಬೋದು. ದೇವಸ್ಥಾನಗಳಲ್ಲಿ ಟ್ರಸ್ಟಿ ಆಗಿ ಅಥವಾ ದೇವಸ್ಥಾನದ ಕಾರ್ಯದರ್ಶಿಗಳಾಗಿ ಕೆಲಸ ಕಾರ್ಯವನ್ನು ಮಾಡ್ಬೋದು. ಹಾಗೆ ಶಿಕ್ಷಕರಾಗಿರ್ಬೋದು, ದೊಡ್ಡ ದೊಡ್ಡ ಸಂಸ್ಥೆ, ವಿದ್ಯಾಸಂಸ್ಥೆಗಳನ್ನು ನಡೆಸ್ತಕ್ಕಂಥ ವ್ಯಕ್ತಿಗಳು ಸಹ ಆಗಲಿಕ್ಕೆ ಸಾಧ್ಯತೆ ಜಾಸ್ತಿಯಾಗಿ ಇರ್ತದೆ. ಇನ್ನು ಒಡವೆ, ಚಿನ್ನ, ಬೆಳ್ಳಿ ವ್ಯಾಪಾರ ಮಾಡಲಿಕ್ಕೂ ಅವಕಾಶಗಳಿದೆ. ಒಟ್ಟಿನಲ್ಲಿ ವ್ಯವಹಾರದ ಬಗ್ಗೆ ಅಥವಾ ಕೋರ್ಟ್ ಲಾಯರು ಅಥವಾ ಜಡ್ಜ್ ಆಗಲಿಕ್ಕೂ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಈ ಜನ್ಮ ದಿನಾಂಕದವರು ನಂಬಿಕೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥವರು ಆಗಿರ್ತಾರೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವ್ರಿಗೆ ಹಳದಿ ಡ್ರೆಸ್ಸು ತುಂಬ ಶುಭಪ್ರದವಾಗಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳು ಅಂತಕ್ಕಂಥದ್ದಾಗಿ ನಾವು ನೋಡುವಾಗ 3, 12, 21, 30, 39, 48, 57, 65ರ 66ರ ವರ್ಷಗಳು ಶುಭಪ್ರದವಾಗಿ ಇರ್ತದೆ. ಇವರಿಗೆ ವಿಶೇಷವಾಗಿ 30ನೇ ವರ್ಷ ಮನೆ ಕಟ್ಟಲಿಕ್ಕೆ ಅಥವಾ ಇನ್ನಿತರ ವಿಚಾರಗಳಿಗೆ ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಈ ವರ್ಷಗಳನ್ನು ಬಳಕೆ ಮಾಡಿಕೊಂಡು ಅದರ ಶುಭ ಫಲಗಳನ್ನು ಪಡ್ಕೊಂಬೋದು ಒಳ್ಳೆಯದು. ಈ ಜನ್ಮ ದಿನಾಂಕದವರಿಗೆ ಈಶಾನ್ಯ ದಿಕ್ಕು, ಉತ್ತರ ಈಶಾನ್ಯ ಆಗಿರ್ಬೋದು, ಪೂರ್ವ ಈಶಾನ್ಯ ಆಗಿರ್ಬೋದು, ಪೂರ್ವ ದಿಕ್ಕುಗಳು ಅತ್ಯಂತ ಶುಭಪ್ರದವಾಗಿರ್ತದೆ. ಈ ದಿಕ್ಕಿಗೆ ಸಂಬಂಧಪಟ್ಟಂಥ ಸೈಟ್ಗಳನ್ನು ತೆಗೆದುಕೊಂತಕ್ಕಂಥದ್ದು, ವ್ಯವಹಾರದ ಕಚೇರಿಗಳನ್ನು ತೆಗೆತಕ್ಕಂಥದ್ದು, ಶಿಕ್ಷಣ ಸಂಸ್ಥೆಗಳನ್ನು ಮಾಡಲಿಕ್ಕೆ ಈ ದಿಕ್ಕುಗಳು ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಇವರು ಕೆಲವು ಸಂದರ್ಭಗಳಲ್ಲಿ ನ್ಯಾಯ, ನೀತಿ, ಧರ್ಮಕ್ಕಾಗಿ ಕೋರ್ಟ್ಗಳಲ್ಲಿ ಜಡ್ಜಾಗಿ ಅಥವಾ ಲಾಯರ್ ಆಗಿ ಇರಲಿಕ್ಕೂ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಹಾಗೆ ಕೆಲವೊಂದು ಕಡೆ ಟ್ಯೂಷನ್ ಕ್ಲಾಸ್ ಸಹ ಮಾಡ್ತಕ್ಕಂಥವರು ಆಗಿರ್ತಾರೆ. ಮಕ್ಕಳಿಗೆ ಬೇರೆ ಬೇರೆ ವಿದ್ಯೆಯನ್ನು ಹೇಳ್ಕೊಡ್ತಕ್ಕಂಥ ಒಂದು ಶಕ್ತಿಯೂ ಸಹ ಇವರಲ್ಲಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶತ್ರು ಸಂಖ್ಯೆಗಳು ಅಂತಕ್ಕಂಥದ್ದಾಗಿ ನೋಡುವಾಗ 5, 14, 23ರ ಸಂಖ್ಯೆಗಳು ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಇನ್ನು ಮಿತ್ರ ಸಂಖ್ಯೆಗಳು ಅಂತ ನೋಡುವಾಗ ಈ ಜನ್ಮ ದಿನಾಂಕದವರಿಗೆ 2, 11, 21, 30, ಹಾಗೆ 3, 12, 28, 20ರ ಜನ್ಮ ದಿನಾಂಕದವರು ತುಂಬ ಅನ್ಯೋನ್ಯವಾಗಿ ಹೊಂದಾಣಿಕೆ ಆಗ್ತಾರೆ. 9, 18, 27ರ ಜನ್ಮ ದಿನಾಂಕದವರು ಸಹ ಈ ಜನ್ಮ ದಿನಾಂಕದವರಿಗೆ ತುಂಬ ಅನ್ಯೋನ್ಯವಾಗಿ ಇರ್ತಾರೆ. ವಿವಾಹಕ್ಕೆ ಸಂಗಾತಿಯಾಗಿ ಈ ಜನ್ಮ ದಿನಾಂಕದವರನ್ನ ಆಯ್ಕೆ ಮಾಡ್ಕೋಬೋದು. ಈ ಜನ್ಮ ದಿನಾಂಕದವರು ತಾವು ಮಾಡ್ತಕ್ಕಂಥ ವ್ಯವಹಾರಗಳ ಸ್ಥಳಗಳಲ್ಲಿ ಅಥವಾ ಕಚೇರಿಗಳಲ್ಲಿ ಅಥವಾ ಮನೆಗಳಲ್ಲಿ ಹೆಚ್ಚಾಗಿ ಹಳದಿ ಬಣ್ಣ ಅಥವಾ ಕೆಂಪು ಅಥವಾ ವೈಟ್ ಬಣ್ಣವನ್ನು ಬಳಕೆ ಮಾಡೋದ್ರಿಂದ ಇವರಿಗೆ ಅತ್ಯಂತ ಶುಭ ಫಲಗಳು ಸಿಗ್ತದೆ. ವಾಹನಗಳನ್ನು ತೆಗಿತಕ್ಕಂಥ ಒಂದು ಸಂದರ್ಭದಲ್ಲಿ ಬಿಳಿಯ ಬಣ್ಣದ ವಾಹನ ಅಥವಾ ಹಳದಿ ಬಣ್ಣದ ವಾಹನ ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಇವರು ಹೆಚ್ಚಾಗಿ ಗುರುವಿನ ಆರಾಧನೆ, ರಾಘವೇಂದ್ರ ಸ್ವಾಮಿಯ ಆರಾಧನೆ, ದತ್ತಾತ್ರೇಯರ ಆರಾಧನೆ, ಸಾಯಿಬಾಬಾ ಮಂದಿರ ದೇವಸ್ಥಾನಗಳಲ್ಲಿ ಸಮಸ್ಯೆಗಳು ಬಂದಾಗ ಪೂಜೆ ಕೊಡ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ಕೊಂಬೋದ್ರಿಂದ ಇವರ ಸಮಸ್ಯೆಗಳು ಪರಿಹಾರ ಆಗಿ ತುಂಬ ಶುಭ ಫಲಗಳು ಇವ್ರಿಗೆ ಸಿಗುತ್ತೆ. ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ 5, 14, 23ರ ಜನ್ಮ ದಿನಾಂಕದವರು ಹೊಂದಾಣಿಕೆ ಆಗಲ್ಲ. ಅದೇ ರೀತಿ 6, 15, 24ರ ಜನ್ಮ ದಿನಾಂಕದವರು ಸಹ ಈ ಜನ್ಮ ದಿನಾಂಕದವರಿಗೆ ಅಷ್ಟೊಂದು ಹೊಂದಾಣಿಕೆ ಆಗೋದಿಲ್ಲ. ಈ ಜನ್ಮ ದಿನಾಂಕದವರ ಜೊತೆ ವ್ಯವಹಾರ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನೋಡಿಕೊಂಡು ಡಿಸಿಷನ್ ತೆಗೆದುಕೊಂಬುದು ಬಹಳ ಉತ್ತಮ.
ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.